ಇದು ಬಂದು ಲಕ್ಕಿ ಬ್ಯಾಂಬ್ ಅಂತ. ಇದು ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡುತ್ತೆ, ಕಣ್ದೃಷ್ಟಿ ಅವಾಯ್ಡ್ ಮಾಡುತ್ತೆ ಇದು.
ಓಕೆ.
ಇದೆಲ್ಲ 100.
ಇದು 100 ಇದು.
ಇದು ₹100 ಜೇಡ್ ಅಂತ.
ಹಾಂ ಸರ್.
ಇದು ಕಂಪ್ಯೂಟರ್, ಟಿವಿ, ಮೊಬೈಲ್ ಇದೆಯಲ್ಲ, ಆ ರೇಡಿಯೇಷನ್ ಅವಾಯ್ಡ್ ಮಾಡುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಸರ್, ನನ್ನ ಹೆಸರು ದೇವರಾಜ್ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ಇಲ್ಲಿ ಮಂಡ್ಯದಲ್ಲಿ ಕೃಷಿ ಮೇಳ ನಡೀತಾ ಇದೆ, 5, 6, 7ನೇ ತಾರೀಕು. ಇಲ್ಲಿ ಜನ ಬಹಳ ಸ್ಪಂದಿಸ್ತಾ ಇದ್ದಾರೆ. ನನ್ನ ಹತ್ರ ಮನೆ ಒಳಗಡೆ ಬಳಸುವಂಥದ್ದು ವಾಸ್ತು ಮತ್ತೆ ಆಕ್ಸಿಜನ್ ಪ್ಲಾಂಟು, ನ್ಯಾಚುರಲ್ ಐಟಮ್ ಮಾತ್ರ ಇದೆ ಸರ್.
Okay sir. Sir, ಇಲ್ಲಿರೋದೇನು ಸರ್ ಇದು?
ಸರ್, ಇದು ಭತ್ತದ ತೋರಣ, ಲಾವಂಚ ಹಾರ ಬರುತ್ತೆ, ಲಾವಂಚ ತೋಮಾಲೆ ಬರುತ್ತೆ, ಲಾವಂಚ ತೋರಣನೂ ಸಿಗುತ್ತೆ.
ಹಾಂ ಸರ್. ಲಾವಂಚಾರ. ಓಕೆ. ಓಕೆ ಸರ್.
ಅದು ಬಿಟ್ರೆ ನಿಮ್ಗೆ ಇಂಡೋರ್ ಇದು ವಾಸ್ತು ಗಿಡ ಅಂತ, ಇದೆಲ್ಲ ಮನೆ ಒಳಗಡೆ ಇಡೋವಂಥದ್ದು.
ಹಾಂ ಸರ್.
ಇದೆಲ್ಲ ಆಕ್ಸಿಜನ್ ಪ್ಲಾಂಟು, ಝೀಜಿ ಅಂತ ಇದೆ, ಬೌನ್ಸೈ ಇದೆ, ಮತ್ತೆ ಬ್ರಿಸೇಲಿಯನ್ ವುಡ್, ಎಲ್ಲ ವಾಸ್ತುಗೆ ಸಂಬಂಧಪಟ್ಟಿದ್ದು.
ಹಾಂ ಸರ್.
ಮತ್ತೆ ಆಕ್ಸಿಜನ್ ಪ್ಲಾಂಟು ನ್ಯಾಚುರಲ್ ಇರೋಂಥ ಐಟಮ್ ಮಾತ್ರ, ಮನೆ ಅಲಂಕಾರಕ್ಕೆ ಉಪಯೋಗಿಸುವಂತ ವಸ್ತುಗಳು ಮಾತ್ರ ಇದೆ ಸರ್. ಸರ್, ಇದೆಲ್ಲ ಲಾವಂಚದಲ್ಲಿ ಮಾಡಿರೋದು.
ಸರ್, ಇದೆಲ್ಲ ಏನು ಸರ್?
ಕಥಕಳಿ ಇದೆ, ಗಣೇಶ ಇದೆ, ಇಲ್ಲಿ ಕಳಶ ಇದೆ, ಕಳಶ ಗಣೇಶ.
ಹಾಂ ಸರ್. ಓಕೆ.
ಇದೆಲ್ಲ ನ್ಯಾಚುರಲ್ ಸರ್, ಲಾವಂಚ ಬೇರಿಂದ ಮಾಡಿರೋಂಥದ್ದು.
ಓಕೆ ಸರ್, ಇದೆಲ್ಲ ಏನು ಪ್ರೈಸ್ ಆಗುತ್ತೆ ಸರ್ ಇದು?
ಸರ್, 300 ಇಂದ ಹತ್ರ ಸ್ಟಾರ್ಟ್ ಆಗುತ್ತೆ.
ಓಕೆ.
300 ಇದೆ, 250 ಇದೆ, ₹100 ಇದೆ, 1600 ಇದೆ. ಇಲ್ಲಿ ಬಹಳ ಅದ್ಭುತವಾಗಿ ಜನ ಸ್ಪಂದಿಸ್ತಾ ಇದ್ದಾರೆ ಸರ್.
ಓಕೆ ಸರ್, ಇದರಲ್ಲಿ ಏನೇನು ಸೈಜ್ ಬರುತ್ತೆ ಸರ್?
ಸರ್, 3.5 ಅಡಿ ಬರುತ್ತೆ, 5 ಅಡಿ ಬರುತ್ತೆ, 4 ಅಡಿ ಬರುತ್ತೆ.
ಓಕೆ.
ನಿಮಗೆ ಲಾವಂಚದಲ್ಲಿ ನೋಡಿ, ಇದು ತೋಮಾಲೆ, ಇದು ಮನೆ ಬಾಗಿಲಿಗೆ.
ಹಾಂ ಸರ್.
ಇದು ನಿಮಗೆ ರೆಗ್ಯುಲರ್ ಸ್ಮೆಲ್ ಬರ್ತಾ ಇರುತ್ತೆ, ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡುತ್ತೆ. ಇದ್ರಲ್ಲಿ ನಿಮಗೆ 4 ಅಡಿ, 3 ಅಡಿ, 2 ಅಡಿ ಎಲ್ಲಾ ತರ ಸೈಜು ನಿಮ್ಗೆ ಸಿಗುತ್ತೆ ಲಾವಂಚದಲ್ಲಿ.
ಅದೇನು ಕಾಸ್ಟ್ ಆಗುತ್ತೆ ಸರ್?
ತೋಮಾಲೆ ಸಿಗುತ್ತೆ ಸರ್. ಇದು ₹3800 ಇದೆ.
ಹ್ಞೂ.
₹3600 ರೂಪಾಯಿದು ಇದೆ, 2400 ರೂಪಾಯಿದು ಇದೆ.
ಓಕೆ ಸರ್. ಸರ್, ಈ ಪ್ಲಾಂಟ್ ಎಲ್ಲ ಏನು ಸೈಜ್ ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಇದೆಲ್ಲ 100.
ಇದು 100 ಇದು.
ಇದು ₹100 ಜೇಡ್ ಅಂತ.
ಹಾಂ ಸರ್.
ಇದು ಕಂಪ್ಯೂಟರ್, ಟಿವಿ, ಮೊಬೈಲ್ ಇದೆಯಲ್ಲ, ಆ ರೇಡಿಯೇಷನ್ ಅವಾಯ್ಡ್ ಮಾಡುತ್ತೆ. ಇದು ಬಂದು ಲಕ್ಕಿ ಬ್ಯಾಂಬ್ ಅಂತ. ಇದು ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡುತ್ತೆ, ಕಣ್ದೃಷ್ಟಿ ಅವಾಯ್ಡ್ ಮಾಡುತ್ತೆ ಇದು.
Okay sir.
ನೋಡಿ, ಇದು ಬ್ರಿಸೇಲಿಯನ್ ವುಡ್ ಅಂತ ಇದೆ.
ಹಾಂ, ಇದು ಬ್ರೆಜಿಲಿಯನ್ ವುಡ್.
ಬ್ರಿಸೇಲಿಯನ್ ವುಡ್ ಅಂತ, ಇದು ವಾಸ್ತು ಗಿಡ.
ಇದೇನು ಸೈಜ್ ಇದು ಕಾಸ್ಟ್ ಆಗುತ್ತೆ ಸರ್?
ಇದು 450 ಸರ್, 450.
450 ಆಗುತ್ತೆ ಸರ್. ಇದೆಲ್ಲ ಏನು ಸರ್ ಇದು?
ಇದು ಟೇಬಲ್ ಕಮಿನಿ ಅಂತ, ಇದು ಆಕ್ಸಿಜನ್ ಪ್ಲಾಂಟ್ ಸರ್.
ಹಾಂ ಸರ್. ಇದು ಆಕ್ಸಿಜನ್ ಪ್ಲಾಂಟ್ ಸರ್. ಇದೇನು ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಇದು ಬ್ಯಾಂಬು ಸ್ಟಿಕ್ಸ್ ಅಂತ. ಇದು ಒಂದು ಸಿಂಗಲ್ ಸ್ಟಿಕ್ಸ್ ಬಂದು ನಿಮಗೆ ₹200 ಆಗುತ್ತೆ.
ಹಾಂ ಸರ್. ಸಿಂಗಲ್ ಸ್ಟಿಕ್ ಬಂದು ಅಂದರೆ ಇದೇ ನೀರ.
ಸಿಂಗಲ್ ಸ್ಟಿಕ್ಸ್. ಇದು ಬ್ಯಾಂಬುಲೇ, ಇದು ಟ್ವಿಸ್ಟೆಡ್ ಮಾಡಿರೋದು, ಸಿಂಗಲ್ ಬರುತ್ತೆ, ಸಿಂಗಲ್ ಸಿಂಗಲ್ ಪೀಸ್ ಲೆಕ್ಕ.
ಓಕೆ. ಅಂದರೆ ಇದು ನೀರಲ್ಲಿ ಹಾಕಿ ಇಡ್ಬೇಕಾ ಡೈರೆಕ್ಟ್?
ನೀರು ಬಾಟ್ಲಲ್ಲಿ ಹಾಕಿ, ನೀರು ಗಾಜಿನ ಬಾಟ್ಲಲ್ಲಿ ಹಾಕಿ ಇಡುವಂಥದ್ದು ಸರ್.
ಓಕೆ ಸರ್. ಇದು ಆಕ್ಸಿಜನ್ ಪ್ಲಾಂಟ್ ಎಲ್ಲ ಏನು ಕಾಸ್ಟ್ ಆಗುತ್ತೆ?
ಸರ್, ಇದು ಆಕ್ಸಿಜನ್ 250 ಇದೆ, 350.
ಹಾಂ ಸರ್.
ಅದು ಸ್ನೇಕ್ ಅಂತ.
ಹಾಂ ಸರ್.
ಇದು ಬಂದು ನಿಮಗೆ ಜಿಜಿ ಅಂತ ಸರ್.
Okay sir. Sir, ಈಗ ವಿಡಿಯೋ ನೋಡ್ಬಿಟ್ಟು ತಮ್ಮ ಹತ್ರ ಸಿಗೋ ಒಂದು ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಅವ್ರು ತಗೊಂಡ್ರೆ ನಾನು ಅವ್ರಿಗೆ ಎಲ್ಲಿ ಬೇಕಾದ್ರೂ ಅಲ್ಲಿ ಕಳಿಸ್ಕೊಡ್ತೀನಿ ಸರ್.
ಹಾಂ. ಓಕೆ, ಫೋನ್ ನಂಬರ್ ಹೇಳ್ತೀರಾ?
9591673239 sir.
Okay, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.